ಅಶೋಕಪುರಂನ ಜನತೆಯನ್ನು ಹೊಲೆಯರು ಅಂತ ಕರಿತಿದ್ರು. ತಮಿಳುನಾಡಿನ ಬಂದಂಥ ದಲಿತರನ್ನು ಮಾದಿಗರು ಅಂತ ಕರಿತಿದ್ರು ಮೊದಲು. ಈ ಒಲೆ ಮಾದಿಗರ ಯಾರು ಅಂತ ನಾವಿಲ್ಲಿ ಒಂದು ಪ್ರಶ್ನೆ ಎದ್ದಿದೆ. ಒಲೆಯ ಅಂತ ಹೇಳಿದ್ರೆ ಹೊಲದ ಒಡೆಯ. ಸಾವಿರದ ಒಂಬೈನೂರ ಇಪ್ಪತ್ತೇಳರಲ್ಲಿ ಕರ್ನಾಟಕ ಗೆಜೆಟಿಯರ್ನಲ್ಲಿ ಈ ಒಲೆಯರ ಪ್ರಸ್ತಾಪ ಇದೆ. ಎಡಗೈ ಬಲಗೈ ಅನ್ನೋ ಒಂದು ಒಂದು ಪ್ರಸ್ತಾಪ ಇದೆ. ಎಡಗೈ ಪಂಗಡ ಯಾರು ಬರ್ತಾರೆ, ಬಲಗೈ ಪಂಗಡ ಯಾರು ಬರ್ತಾರೆ ಅಂತ ನಾನು ನಿಮಗೆ ಸ್ವಲ್ಪ ಸಾದರಪಡಿಸಿದ್ದೀನಿ. ಹದಿನೆಂಟು ಪಣಗಳಾಗಿ ವಿಂಗಡಣೆ ಆಗಿದ್ದು, ಎಡಗೈನಲ್ಲಿ ಪಾಂಚಾಳರು, ಬಡವಿಗಳು, ಕಂಚುಗಾರರು, ಕಮ್ಮಾರರು, ಕಲ್ಲುಕುಟಿಕರು, ಅಕ್ಕಸಾಲಿಗರು, ದೇವಾಂಗರು, ಹೆಗ್ಗಾಣಿಗಾರರು, ಯಾಕುಲರು, ತಿಗಳರು, ಮಾದಿಗರು ಮತ್ತು ಚೇರಿಗಳು. ಇವರು ಎಡಗೈ ಪಂಗಡ ಬರ್ತಾರೆ. ಬಲಗೈಯಲ್ಲಿ ಬಣಜಿಗರು, ಒಕ್ಕಲಿಗರು, ಗಾಣಿಗರು, ರಂಗಾರೆಯವರು ಅಂದರೆ ಬಣ್ಣಗಾರರು, ವ್ಯಾಪಾರಿಗಳು, ವರ್ತಕರು, ಗುಜರಾತಿ ವ್ಯಾಪಾರಿಗಳು, ಕಾಮಟಿಗೆ ಕಾಮಟಿಗಳು, ಕಂಚುಗಾರರು, ಕುಂಬಾರರು, ಅಗಸರು, ಬೆಸ್ತರು, ಪದ್ಮಸಾಲಿಗರು, ಕ್ಷೌರಿಕರು, ಉಪ್ಪಾರರು, ಚಿತ್ರಾಂಗರು, ಗೊಲ್ಲರು ಮತ್ತು ಒಲೆಯರು. ಹೊಲವನ್ನು ಉಳುತ್ತಿದ್ದವನಿಗೆ ಒಲೆಯರು ಅಂತ ಒಂದು ಹೆಸರಾಯಿತು. ಒಲೆಯರು ಅಂತ ಅನ್ನೋ ಒಂದು ಪ್ರಸ್ತಾಪ ಅಂಬೇಡ್ಕರ್ ವಾಲ್ಯೂಮ್ನಲ್ಲೂ ಬರ್ತದೆ. ಮೂರು ಮತ್ತು ಆರನೇ ವಾಲ್ಯೂಮಲ್ಲಿ ಏನು ಮಹಾರಿದ್ದಾರೆ ಮಹಾರಾಷ್ಟ್ರದಲ್ಲಿ, ಅವರ ಇಲ್ಲಿ ನಾವು ಒಲೆಯರು ಅಂತ ಹೋಗ್ತೀವಿ, ಅಲ್ಲಿ ಮಹಾರಾಷ್ಟ್ರದಲ್ಲಿ ಇದನ್ನ ಯಾವುದು ಮಹಾರರು ಅಂತ ಅಲ್ಲಿ ಹೋಗ್ತಿದ್ವಿ ಅನ್ನೋಷ್ಟು. ಕರ್ನಾಟಕವನ್ನು ಪ್ರಸ್ತಾಪ ಮಾಡಿದ್ದಾರೆ ಅಂಬೇಡ್ಕರ್ ಅವರು ತಮ್ಮ ಸಂಶೋಧನಾ ಕೃತಿಯಲ್ಲಿ. ಇಷ್ಟು ಒಲೆಯ ಜಾತಿ. ಒಲೆ ಜಾತಿಯನ್ನು ಆದಿ ಕರ್ನಾಟಕರು ಅಂತ ನಿನ್ನೆ ನಮ್ಮ ಹಿರಿಯರು ಇಟ್ಟಿದ್ದನ್ನು ತಮಗೆ ತಮಗೆ ಪ್ರಸ್ತಾಪ ಮಾಡಿದೆ. ಒಲೆಯ ಪದಕ್ಕೆ ಹೊಲೆಯ ಪದಕ್ಕೆ ಹೊಲ ಎಂದು ಅರ್ಥವಿರುವ ಆಧಾರಗಳನ್ನು ಎಂ ಎಂ ಹಿರೇಮಠರವರು ನೀಡುತ್ತಾರೆ. ಹೊಲಗಳ ಮೊದಲು ಒಡೆಯರಾದ ಒಲೆಯರ ದೇವರಾದ ಪೊಲೇರಮ್ಮ ಇವರು ಕೋಣಗಳಿಂದ ಹೊಲಗಳನ್ನು ಉಳುತ್ತಿದ್ದರೆಂದು ಹೇಳಲಾಗಿದೆ. ಮೈಸೂರು ತಮಿಳುನಾಡು ಪ್ರಾಚೀನ ಸಾಹಿತ್ಯಗಳು ಎರಿಮೆನಾಡು ಎಂದು ದಾಖ.